S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ವನಸಿರಿ ಫೌಂಡೇಶನ್ನಿಂದ ಶಿವಕುಮಾರ ಸ್ವಾಮಿಗಳ ನೂರ ಹದಿನೆಂಟನೇ ಜಯಂತಿ ಹಾಗೂ ಏಪ್ರಿಲ್ ಕೂಲ್ ಆಚರಣೆ. ಬಾಬು ಜಗಜ್ಜೀವನ್ ರಾಮ್ ಹಾಗೂ ಮಹಾವೀರ ಜಯಂತಿಯ ಪೂರ್ವಭಾವಿ ಸಭೆ, ಅಧಿಕಾರಿಗಳೇ ಇಲ್ಲ ಕಾಟಾಚಾರದ ಸಭೆ. ನಸುಕಿನ ಜಾವ ಬಡಬೇಸ್ನಲ್ಲಿ ಮನೆ ಕಳ್ಳತನ, ಗಾಬರಿಗೊಂಡ ಜನರು. ನಗರದ ಬ್ರಾಹ್ಮಣರ ಓಣಿಯಲ್ಲಿ ನಾರಾಯಣರಾವ್ ಪೂರ್ತಿಪ್ಲಿ ಮತಯಾಚನೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಚೀಟಿಗಾಗಿ ರೋಗಿಗಳ ಪರದಾಟ, ಗುದ್ದಾಟ.
ವಾರ್ತೆಗಳ ವಿವರ. ನಗರದ ನಟರಾಜಿ ಕಾಲೋನಿಯಲ್ಲಿರುವ ರಾಜೇಂದ್ರ ಕುಮಾರ್ ಮೆಮೋರಿಯಲ್ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ವನಸಿರಿ ಫೌಂಡೇಶನ್ ಘಟಕದಿಂದ ನಡೆದಾಡುವ ದೇವರು ತ್ರಿವಿಧ ದಾಸೋಹಿ ಶಿವಕುಮಾರ ಮಹಾಸ್ವಾಮಿಗಳ ನೂರ ಹದಿನೆಂಟನೇ ಜಯಂತಿ ಅಂಗವಾಗಿ ಅನ್ನದಾಸೋಹ ಹಾಗೂ ಏಪ್ರಿಲ್ ಫೂಲ್ ಬದಲಾಗಿ ಏಪ್ರಿಲ್ ಕೂಲ್ ಪಕ್ಷಿಗಳಿಗೆ ಅರವಟಿಗೆ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಶಿವಕುಮಾರ ಸ್ವಾಮಿಗಳವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಬೇಸಿಗೆಯಲ್ಲಿ ಪ್ರಾಣಿ ಪಕ್ಷಿಗಳ ದಾಹ ತಣಿಸಲು ಮಣ್ಣಿನ ಮಡಿಕೆಯ ಅರವಟಿಗೆ ಕಟ್ಟಿ ನೀರು ಹಾಕಿ ಏಪ್ರಿಲ್ ಫೂಲ್ ಬದಲಿಗೆ ಏಪ್ರಿಲ್ ಕೂಲ್ ಕಾರ್ಯಕ್ರಮವನ್ನು ಬಂಗಾರಿ ಕ್ಯಾಂಪಿನ ಸದನದ ಶರಣರು ಉದ್ಘಾಟಿಸಿ ನಂತರ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಬಸವರಾಜ ನಾಡಗೌಡ, ಮರಿಬಸನಗೌಡ, ಸೋಮನಗೌಡ ಬಾದರ್ಲಿ, ಅಶೋಕ್ ಗೌಡ ಗದ್ರಟಗಿ, ಶಿವನಗೌಡ ಗೊರೆಬಾಳ್ ಹಾಗೂ ಪಂಪಯ್ಯಸ್ವಾಮಿ ಸಾಲಿಮಠ್ ಸೇರಿದಂತೆ ವನಸಿರಿ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ್ ಮಾತನಾಡಿ, ಏಪ್ರಿಲ್ ಫೂಲ್ ಪಾಶ್ಚಿಮಾತ್ಯರದು, ನಡೆದಾಡುವ ದೇವರು ಸಿದ್ಧಗಂಗಾ ಮಠದ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಹುಟ್ಟಿದ್ದು ಏಪ್ರಿಲ್ ಒಂದು. ಹೀಗಾಗಿ ಈ ದಿನದಂದು ಪಾಶ್ಚಿಮಾತ್ಯರು ಹೇಳುವ ಏಪ್ರಿಲ್ ಫೂಲ್ ತೆಗೆದು ಏಪ್ರಿಲ್ ಕೂಲ್ ಆಚರಣೆ ಮಾಡುತ್ತಿರುವುದು ಮತ್ತು ತ್ರಿವಿಧ ದಾಸೋಹಿ ಶಿವಕುಮಾರ ಮಹಾಸ್ವಾಮಿಗಳಿಗೆ ಗೌರವ ಸಲ್ಲಿಸಿದ್ದು ಅತ್ಯಂತ ಅರ್ಥಪೂರ್ಣವಾಗಿದೆ. ಅದರಲ್ಲೂ ಬೇಸಿಗೆ ಕಾಲದಲ್ಲಿ ಹಕ್ಕಿ ಪಕ್ಷಿಗಳಿಗಾಗಿ ನೀರುಣಿಸಲು ಗಿಡ ಮರಗಳಿಗೆ ನೀರಿನ ಅರವಟಿಗೆ ಕಟ್ಟಿ ನೀರು ಹಾಕಿ ಪಕ್ಷಿಗಳಿಗೆ ಸಹಾಯ ಮಾಡುವುದಿದೆಯಲ್ಲ, ಪುಣ್ಯದ ಕೆಲಸ. ವನಸಿರಿ ಫೌಂಡೇಶನ್ ಕೈಗೊಂಡ ಈ ಕಾರ್ಯ ಶ್ಲಾಘನೀಯವಾದುದು ಎಂದು ಹಲವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅಮರಯ್ಯ ಸ್ವಾಮಿ ಹಲಬನೂರು, ಬಸವರಾಜ್ ಸಾಹುಕಾರ ವಕೀಲರು, ಅಶೋಕ್ ಗುತ್ತೇದಾರ್, ರಾಜುಗೌಡ ಬಾದರ್ಲಿ, ಬಸವರಾಜ್ ತಿಮ್ಮಣ್ಣ ಸಾಹುಕಾರ ಕುರುಕುಂದಿ, ಪ್ರಹ್ಲಾದ್ ಗುಡಿ ವಕೀಲರು, ರಾಜೇಂದ್ರ ಮೆಮೋರಿಯಲ್ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮುಖ್ಯ ಗುರುಗಳು, ಶಿಕ್ಷಕ ವರ್ಗದವರು, ವಿವಿಧ ಶಾಲಾ ಕಾಲೇಜು ಶಿಕ್ಷಕರು, ವಿದ್ಯಾರ್ಥಿಗಳು, ಜಿಲ್ಲೆಯ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ವನಸಿರಿ ಫೌಂಡೇಶನ್ ಸದಸ್ಯರು, ಶ್ರೀ ಸಿದ್ಧಗಂಗಾ ಮಠದ ಹಳೆಯ ವಿದ್ಯಾರ್ಥಿಗಳು, ಪರಿಸರ ಪ್ರೇಮಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಕುಡಿಯುವ ನೀರಿಗೆ ವ್ಯವಸ್ಥೆಯನ್ನು ಮಾಡೋದರ ಮೂಲಕ ಕೇವಲ ಮನುಷ್ಯರ ಅರವಟಿಗೆಗಲ್ಲ, ಪ್ರಾಣಿಗಳಿಗೂ ಸಹ ಹಲವಾರು ವರ್ಷಗಳಿಂದ ಈ ಕೆಲಸವನ್ನು ವನಶ್ರೀ ಫೌಂಡೇಶನ್ ಅಂಬರೀಶ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಅದು ಬಹಳ ಶ್ಲಾಘನೀಯ ಅನ್ನುವಂಥ ಮಾತನ್ನು ಹೇಳಿ.
ಅಮರೇಗೌಡ ಮಲ್ಲಾಪುರ ಅವರು ಇವತ್ತಿನ ದಿವಸ ಸಿದ್ಧಗಂಗಾ ಸ್ವಾಮಿಗಳ ಒಂದು ನೂರ ಹದಿನೆಂಟನೇ ಜಯಂತ್ಯೋತ್ಸವದ ಮುಖಾಂತರವಾಗಿ ಇವತ್ತು ದಾಸೋಹ ದಿನವನ್ನಾಗಿ, ಪ್ರಕೃತಿಯ ಮಡಿಲಲ್ಲೇ ದಾಸೋಹ ದಿನವನ್ನಾಗಿ ಆಚರಿಸಿರ್ತಕ್ಕಂಥ ಅಮರೇಗೌಡ ಮಲ್ಲಾಪುರಿಗೆ ಪ್ರ ಪ್ರತಿಯೊಬ್ಬರು ಸಹಿತ ಜೋರಾದ ಚಪ್ಪಾಳೆಯ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸೋಣ ಅಂತೇಳಿ ಇವತ್ತಿನ ದಿವಸ ತಿಳಿಸಿ.
ನಗರದ ತಹಸೀಲ್ ಕಚೇರಿಯಲ್ಲಿ ಬಾಬು ಜಗಜೀವನ್ ರಾಮ್ ಹಾಗೂ ಮಹಾವೀರ್ ಜಯಂತಿ ಪ್ರಯುಕ್ತ ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಈ ಪೂರ್ವಭಾವಿ ಸಭೆಯಲ್ಲಿ ತಹಸೀಲ್ದಾರ್ ಅನುಪಸ್ಥಿತಿಯಲ್ಲಿ ಉಪ ತಹಸೀಲ್ದಾರ್ ಚಂದ್ರಶೇಖರ್ ಹಟ್ಟಿಯವರು ಅಧ್ಯಕ್ಷತೆ ವಹಿಸಿ ಸಭೆ ನಡೆಸಿದರು.
ತಹಸೀಲ್ದಾರರು ಇದ್ದಾಗ ಸಭೆಯನ್ನು ಕರೆಯಬೇಕು, ಜೊತೆಗೆ ಪ್ರಮುಖ ಇಲಾಖೆಯ ಅಧಿಕಾರಿಗಳೂ ಇಲ್ಲ. ಈ ರೀತಿ ಕಾಟಾಚಾರಕ್ಕೆ ಪೂರ್ವಭಾವಿ ಸಭೆ ಕರೆಯುವುದು ಅರ್ಥವಿಲ್ಲ ಎಂದು ಜೈನ ಸಮಾಜದ ಮುಖಂಡರು ಹಾಗೂ ಕನ್ನಡ ಪರ ಸಂಘಟನೆಗಳ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿ ಬಾಬು ಜಗಜ್ಜೀವನ್ ರಾಮ್ ಹಾಗೂ ಮಹಾವೀರ ಜಯಂತಿ ಕುರಿತು ಪೂರ್ವಭಾವಿ ಸಭೆ ಕರೆದಿದ್ದು, ಜಗಜ್ಜೀವನ್ ರಾಮ್ ಜಯಂತಿಯ ಬಗ್ಗೆ ಮಾತನಾಡಲು ಯಾರೂ ಇರಲಿಲ್ಲ. ಸರಿಯಾಗಿ ಮಾಹಿತಿ ನೀಡಿದ್ದರೆ ಎಲ್ಲರೂ ಬರುತ್ತಿದ್ದರು ಎಂದಾಗ ಬಾಬು ಜಗಜ್ಜೀವನ್ ರಾಮ್ ಜಯಂತಿಯ ಪೂರ್ವಭಾವಿ ಸಭೆಯನ್ನು ನಾಲ್ಕು ಗಂಟೆಗೆ ಮುಂದೂಡಲಾಯಿತು. ಜೈನ ಸಮಾಜದ ಮುಖಂಡರು ಸುರೇಶ್ ನಹಾರ್ ಮಾತನಾಡಿ, ತಹಸೀಲ್ದಾರರು ಹಾಗೂ ಪೌರಾಯುಕ್ತರು ಮಹಾವೀರ ಜಯಂತಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿಲ್ಲ ಯಾಕೆ? ಈ ತಾತ್ಸಾರ ಮನೋಭಾವನೆ ಮಹಾವೀರರ ಜಯಂತಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕೆಂದು ಒತ್ತಾಯಿಸಿದರು. ಈ ವೇಳೆ ಅಧಿಕಾರಿಗಳಾದ ವಿಜಯ, ಅಮರಗುಂಡಪ್ಪ, ಲಿಂಗಪ್ಪ ಅಂಗಡಿ, ಬಸಲಿಂಗಪ್ಪ, ಜೈನ್ ಸಮಾಜದ ಗೌತಮ್ ಸೇಠ್, ದಾಲಿಚಂದ್ ಸೇಠ್, ಲಲಿತ್ ಸೇಠ್, ಮುಖಂಡರಾದ ಮೋನೇಶ್ ದೊರೆ, ಸುರೇಶ್ ಕಟ್ಟಿಮನಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಇದ್ದರು.
ಬೆಳಗಿನ ಜಾವ ನಗರದಲ್ಲಿ ಮೂರು ಮನೆಗಳ ಕಳ್ಳತನವಾಗಿದ್ದು ನಗರದ ಜನತೆ ಭಯಭೀತರಾಗಿದ್ದಾರೆ. ಬಡೇಬಸ್ ವಾರ್ಡ್ ನಂಬರ್ ನಾಲ್ಕರಲ್ಲಿ ಮೂರು ಮನೆಗಳ ಕಳ್ಳತನವಾಗಿದ್ದು ವಾರ್ಡ್ ನಂಬರ್ ಹದಿನೇಳರಲ್ಲಿ ಮನೆ ಮುಂದೆ ನಿಲ್ಲಿಸಿದ ಹೋಂಡಾ ಶೈನ್ ಬೈಕ್ ಕಳ್ಳತನವಾಗಿದೆ. ವಿಚಿತ್ರವೆಂದರೆ ಕಳ್ಳತನವಾದ ಉಮಾ ಗಂಡ ಸಿದ್ದಪ್ಪ ಹಂದಿ ಕಳ್ಳತನದ ಕೇಸಿನಲ್ಲಿ ತೆಲಂಗಾಣ ರಾಜ್ಯದ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾನೆ ಎಂದು ಜನರು ಮಾತಾಡಿಕೊಳ್ಳುತ್ತಿದ್ದಾರೆ.
ಬಡಿಬೇಸ್ ನಿವಾಸಿ ನೂರ್ ಮೊಹಮ್ಮದ್ ತಂದೆ ಮೊಹಮ್ಮದ್ ಉಸ್ಮಾನ್ ಕೊಪ್ಪಳ ಇವರು ಕೆಲಸದ ನಿಮಿತ್ತ ಕುಷ್ಟಗಿಗೆ ಹೋಗಿದ್ದು, ಮನೆಯಲ್ಲಿ ಯಾರೂ ಇಲ್ಲದನ್ನು ತಿಳಿದುಕೊಂಡು ಕಳ್ಳರು ಮನೆ ಕಳ್ಳತನ ಮಾಡಿದ್ದಾರೆ. ಮನೆಯ ಒಳಗಿನ ಟ್ರಿಜರಿ ಮುರಿದು ಮೂರು ತೊಲಿ ಬಂಗಾರದ ಆಭರಣಗಳು, ನಾಲ್ಕು ಸಾವಿರ ನಗದು ಹಣ ಕಳ್ಳತನ ಮಾಡಿದ್ದು ಕಂಡುಬಂದಿದೆ. ಇದರ ಬಗ್ಗೆ ನಗರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದೇನೆ ಎಂದು ಮನೆಯ ಮಾಲೀಕ ನೂರ್ ಮೊಹಮ್ಮದ್ ಮಾಹಿತಿ ನೀಡಿದರು. ನೂರ್ ಮೊಹಮ್ಮದ್ ಮನೆಯ ಸ್ವಲ್ಪ ದೂರದಲ್ಲಿರುವ ವೀರಪ್ರಸಾದ್ ತಂದೆ ಸೂರ್ಯನಾರಾಯಣ್ ಇವರು ಮನೆಯಲ್ಲಿದ್ದ ಕಾರಣ ಮನೆ ಕಳ್ಳತನ ಆಗಿದೆ. ಮನೆಯ ಮುಂದೆ ನಿಲ್ಲಿಸಿದ್ದ ನಲವತ್ತು ಸಾವಿರ ಬೆಲೆ ಬಾಳುವ ಪಲ್ಸರ್ ಬೈಕನ್ನು ಕಳ್ಳರು ಕದ್ದು ಒಯ್ದಿದ್ದಾರೆ ಎಂದು ಬೈಕ್ ಮಾಲೀಕ ವೀರ್ ಪ್ರಸಾದ್ ತಿಳಿಸಿದ್ದಾರೆ. ಉಮಾಗಂಡ ಸಿದ್ದು ಇವರು ಅತ್ತೆ ಮನೆಗೆ ಹೋಗಿ ರಾತ್ರಿ ಮಲಗಿದ್ದು, ಬೆಳಗ್ಗೆ ಎದ್ದು ಮನೆಗೆ ಬಂದಾಗ ಮನೆ ಕಳ್ಳತನವಾದ ಬಗ್ಗೆ ತಿಳಿದು ಬಂದಿದೆ. ಮನೆಯ ಟ್ರಿಜರಿ ಮುರಿದು ಒಂದೂವರೆ ತೊಲೆ ಬಂಗಾರದ ಆಭರಣಗಳು ಹಾಗೂ ಇಪ್ಪತ್ತು ತೊಲೆ ಬೆಳ್ಳಿಯ ಆಭರಣಗಳು ಸೇರಿದಂತೆ ನಗದು ಹಣ ಕಳ್ಳತನವಾಗಿದೆ ಎಂದು ಮನೆಯ ಮಾಲೀಕೆ ಉಮಾ ಮಾಹಿತಿ ನೀಡಿದರು. ನಗರದ ವಾರ್ಡ್ ನಂಬರ್ ಹದಿನೇಳರಲ್ಲಿ ಮನೆಯ ಮುಂದೆ ನಿಲ್ಲಿಸಿದ ಹೋಂಡಾ ಸೈನ್ ಬೈಕನ್ನು ನಿನ್ನೆ ರಾತ್ರಿ ಕಳ್ಳತನವಾಗಿದೆ ಎಂದು ಬೈಕ್ ಮಾಲೀಕ ಶಿವು ಅರಡಿಕರ್ ತಮ್ಮ ಅಳಲನ್ನು ತೋಡಿಕೊಂಡರು. ಕಳ್ಳತನ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಕಳ್ಳರ ಪತ್ತೆಗೆ ಬಲೆ ಬೀಸಿದ್ದಾರೆ.
ತಿಜೋರಿ ಡೋರ್ ಮುರಿದಾರೆಲ್ಲ. ಸ್ವಲ್ಪ ಬಂಗಾರ ರೊಕ್ಕ ಇದ್ದವು ರೀ, ಅವೆಲ್ಲ ತಗೊಂಡು ಹೋಗ್ಬಿಟ್ಟಾರೆ.
ರಾತ್ರಿ ಎರಡು ಗಂಟೆಗೆ ಕಳವು ಮಾಡಿಬಿಟ್ರು. ಗಾಡಿ ಕಾಸ್ಟ್ ಬಂತು ಮೂವತ್ತೈದು ಸಾವಿರ ಇರ್ಬೋದು.
ಎಲ್ಲ ಬಂಗಾರ ಒಂದುವರೆ ತೊಲಿ, ಒಂದು ಇಪ್ಪತ್ತು ತೊಲಿ ಬೆಳ್ಳಿ, ಒಂದೂವರೆ ಲಕ್ಷ ರೊಕ್ಕ ತಗೊಂಡ್ ಹೋಗ್ಯಾರ.
ನಗರದ ಬ್ರಾಹ್ಮಣರ ಓಣಿಯಲ್ಲಿರುವ ಶ್ರೀರಾಮ ಮಂದಿರದಲ್ಲಿ ಮಂಗಳವಾರ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಗೆ ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಸ್ಪರ್ಧಿಸಿರುವ ನಾರಾಯಣರಾವ್ ಪೂರ್ತಿಪ್ಲಿ ತಮಗೆ ಮತ ನೀಡಿ ಆಶೀರ್ವದಿಸಬೇಕೆಂದು ಮತದಾರರಲ್ಲಿ ಕೋರಿದರು.
ಬ್ರಾಹ್ಮಣರ ಓಣಿಯಲ್ಲಿರುವ ಹಲವಾರು ಮತದಾರರ ಮನೆಗೆ ತೆರಳಿ ನಾರಾಯಣರಾವ್ ಪೂರ್ತಿಪ್ಲಿ ಮತಯಾಚಿಸಿದರು. ಹಾಗೆಯೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ರಘುನಾಥ್ ಜಿ ಅವರ ಪರವಾಗಿಯೂ ಮತ ಹಾಕುವಂತೆ ಮತದಾರರಲ್ಲಿ ಮನವಿ ಮಾಡಿದರು. ಈ ವೇಳೆ ಪ್ರಸನ್ನ ಆಲಂಪಲ್ಲಿ ಮಾತನಾಡಿ, ಇಬ್ಬರು ಅಭ್ಯರ್ಥಿಗಳು ಸಮಾಜಮುಖಿ ಕೆಲಸಗಳನ್ನು ಮಾಡುವುದರಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಅವರಿಬ್ಬರನ್ನು ಬೆಂಬಲಿಸಿ ಆಶೀರ್ವದಿಸುವಂತೆ ಕೋರಿದರು. ಈ ವೇಳೆ ತಾಲೂಕು ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಕೆ ಗೋವಿಂದರಾವ್, ನರಸಿಂಹಾಚಾರ ಪುರೋಹಿತ್, ರಾಘವೇಂದ್ರರಾವ್ ಕುಲಕರ್ಣಿ, ನಾಗೇಂದ್ರ ಕುಮಾರ್ ಸಾಹುಕಾರ ವಕೀಲ್, ಆನಂದ್ ಗೌರ್ಕರ್, ಹನುಮೇಶಾಚಾರ್ ಮಸ್ಕಿ, ಭೀಮಸೇನ್ ಜಾಗೀರ್ದಾರ್, ರಾಘವೇಂದ್ರ ಆಚಾರ್ ಮಸ್ಕಿ ಉಪಸ್ಥಿತರಿದ್ದರು. ನಂತರ ಬ್ರಾಹ್ಮಣ ಸಮಾಜದ ಹಿರಿಯ ಮುಖಂಡರಾದ ವೆಂಕಣ್ಣಾಚಾರ್ ದೋಟಿಯಾಳ್ ಅವರ ನಿವಾಸಕ್ಕೆ ನಾರಾಯಣರಾವ್ ಹಾಗೂ ಅವರ ತಂಡ ತೆರಳಿ ಮತಯಾಚನೆ ಮಾಡಿದರು. ಈ ವೇಳೆ ಪತ್ರಕರ್ತ ಪ್ರಹ್ಲಾದ್ ಗುಡಿ ವಕೀಲ್, ಪ್ರಹ್ಲಾದ್ ಕುಲಕರ್ಣಿ, ಪ್ರವೀಣ್ ಕುಮಾರ್ ಮತ್ತಿತರರು ಇದ್ದರು.
ಸಾರ್ವಜನಿಕ ಆಸ್ಪತ್ರೆ ಸಿಂಧನೂರಿನಲ್ಲಿ ಇಂದು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಚೀಟಿಗಾಗಿ ಹೊರರೋಗಿಗಳ ಪರದಾಟ ಗುದ್ದಾಟ. ಚೀಟಿ ವಿತರಿಸಲು ಕೇವಲ ಒಂದೇ ಕೌಂಟರ್ ಇದ್ದಿದ್ದರಿಂದ ಸಮಸ್ಯೆ ಉದ್ಭವಿಸಿದೆ ಎಂದು ತಿಳಿದುಬಂದಿದೆ.
ಚೀಟಿ ನೀಡುವಾತ ಒಬ್ಬಂಟಿ, ಚೀಟಿಗಾಗಿ ಮಹಿಳೆಯರ ಮತ್ತು ಪುರುಷರ ಸಾಲು ಹನುಮಂತನ ಬಾಲದಂತೆ ಇಂದು ಸಾರ್ವಜನಿಕ ಆಸ್ಪತ್ರೆಯ ದೃಶ್ಯ. ಇಂಥದ್ರಲ್ಲಿ ಚೀಟಿ ನೀಡುವವನ ದರ್ಪ ಬೇರೆ, ಯಾರು ಕೇಳುವವರೇ ಇಲ್ಲವೆಂದು ರೋಗಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಇದು ಇಂದಿನ ಸಮಸ್ಯೆಯಲ್ಲ, ದಿನನಿತ್ಯದ ಸಮಸ್ಯೆ ಹಾಗೂ ಸರಿಯಾದ ಸಮಯಕ್ಕೆ ಸಹ ಯಾವ ಸಿಬ್ಬಂದಿಯೂ ಬರುವುದಿಲ್ಲ. ನಾವು ಸುಳ್ಳು ಹೇಳುತ್ತಿದ್ದರೆ ಮೇಲಾಧಿಕಾರಿ ಬಂದು ಕ್ಯಾಮೆರಾ ನೋಡಿಕೊಳ್ಳಲಿ ಎಂದು ರೋಗಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಇತ್ತ ಗಮನ ಹರಿಸಿ ರೋಗಿಗಳಿಗೆ ತೊಂದರೆಯಾಗದಂತೆ ಮುಖ್ಯ ವೈದ್ಯಾಧಿಕಾರಿಗಳು ನೋಡಿಕೊಳ್ಳಬೇಕು ಎನ್ನುವುದು ಸಾರ್ವಜನಿಕರಲ್ಲಿ ಒಬ್ಬರಾದ ಯಂಕೋಬರ ಕೋರಿಕೆ. ಇವರ ಕೋರಿಕೆಗೆ ಮೇಲಾಧಿಕಾರಿಗಳು ಹೇಗೆ ಸ್ಪಂದಿಸುತ್ತಾರೆ ಎನ್ನುವುದು ಕಾದು ನೋಡಬೇಕು.
ಪಾರ್ವತಮ್ಮ ಗಂಡ ಹೊನ್ನನಗೌಡ ದುರ್ಗದ ಕುಟುಂಬದವರು ಸಿಂಧನೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅಂಬನಗೌಡ ಅಮರೇಶಪ್ಪ ಗೌಡ ಹಾಗೂ ಸೊಸೆ ಗಂಗಮ್ಮ ಮೊಮ್ಮಗಳು ಅಮೃತಮ್ಮ ದುರ್ಗದ ಇವರ ಹೆಸರಿನಲ್ಲಿ ದತ್ತಿ ನಿಧಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಡಿ ಡಿ ನೀಡಿದ್ದಾರೆ.
ನಗರದ ನಟರಾಜ್ ಕಾಲೋನಿಯಲ್ಲಿರುವ ರಾಜೇಂದ್ರ ಮೆಮೋರಿಯಲ್ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ವನಸಿರಿ ಫೌಂಡೇಶನ್ ವತಿಯಿಂದ ಏಪ್ರಿಲ್ ಒಂದರಂದು ಸಿದ್ಧಗಂಗಾ ಮಠದ ತ್ರಿವಿಧ ದಾಸೋಹಿ ಶಿವಕುಮಾರ ಸ್ವಾಮಿಗಳ ನೂರ ಹದಿನೆಂಟನೇ ಜಯಂತಿ ಆಚರಣೆಯ ವೇಳೆ ಆಗಮಿಸಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಇಪ್ಪತ್ತೈದು ಸಾವಿರದ ಡಿಡಿ ವಿತರಿಸಿದರು.
ಡಿಡಿ ಸ್ವೀಕರಿಸಿ ಮಾತನಾಡಿದ ಪಂಪಯ್ಯಸ್ವಾಮಿ ಸಾಲಿಮಠ ಅವರು, ಕನ್ನಡ ನಾಡು ನುಡಿಗಾಗಿ ಸೇವೆಗೈಯುತ್ತಿರುವ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಬೆಳಗುರ್ಕಿ ಗ್ರಾಮದ ರೈತ ಹೊನ್ನನಗೌಡ ಕುಟುಂಬದವರು ಇಪ್ಪತ್ತೈದು ಸಾವಿರ ದತ್ತಿಗಾಗಿ ಡಿಡಿ ನೀಡಿದ್ದು ಶ್ಲಾಘನೀಯ ಎಂದರು. ಈ ಸಂದರ್ಭದಲ್ಲಿ ಬಂಗಾರಿ ಕ್ಯಾಂಪಿನ ಪರಮಪೂಜ್ಯರಾದ ಸದಾನಂದ ಶರಣರು, ಅಶೋಕಗೌಡ ಗದ್ರಟಗಿ, ಬಸವರಾಜ ನಾಡಗೌಡ, ಪ್ರಹ್ಲಾದ್ ಗುಡಿ ವಕೀಲರು, ನಿರುಪಾದಿ ಗೋಮರ್ಸಿ, ಚಂದ್ರಗೌಡ, ಕರವೆ ಸುರೇಶ್, ಅಮರಯ್ಯ ಅಲವನೂರ್, ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ವೀರೇಶ್ ಗೋನ್ವಾರ್ ಸೇರಿದಂತೆ ಮತ್ತಿತರರು ಇದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ವನಸಿರಿ ಫೌಂಡೇಶನ್ನಿಂದ ಶಿವಕುಮಾರ ಸ್ವಾಮಿಗಳ ನೂರ ಹದಿನೆಂಟನೇ ಜಯಂತಿ ಹಾಗೂ ಏಪ್ರಿಲ್ ಕೂಲ್ ಆಚರಣೆ. ಬಾಬು ಜಗಜ್ಜೀವನ್ ರಾಮ್ ಹಾಗೂ ಮಹಾವೀರ ಜಯಂತಿಯ ಪೂರ್ವಭಾವಿ ಸಭೆ, ಅಧಿಕಾರಿಗಳೇ ಇಲ್ಲ ಕಾಟಾಚಾರದ ಸಭೆ. ನಸುಕಿನ ಜಾವ ಬಡೀಬೇಸನಲ್ಲಿ ಮನೆ ಕಳ್ಳತನ, ಗಾಬರಿಗೊಂಡ ಜನರು. ನಗರದ ಬ್ರಾಹ್ಮಣರ ಓಣಿಯಲ್ಲಿ ನಾರಾಯಣರಾವ್ ಪೂರ್ತಿಪ್ಲಿ ಮತಯಾಚನೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಚೀಟಿಗಾಗಿ ರೋಗಿಗಳ ಪರದಾಟ, ಗುದ್ದಾಟ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ. Paramedical college D M L T D H I ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing G N M, Paramedical D M L T ಹಾಗೂ ಡಿಎಚ್ಐ ಕಾಲೇಜ್ ಸಿಂಧನೂರು, ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
ಸಿಂಧನೂರಿನ ಕಾರುಣ್ಯಾಶ್ರಮದ ಚನ್ನಬಸಯ್ಯ ಸ್ವಾಮಿಯರ ಮಠ. ಇಲ್ಲಿ ಸುಮಾರು ಏಳು ವರ್ಷಗಳಿಂದ ಹಲವಾರು ಅನಾಥ ಜೀವಿಗಳಿಗೆ ದಾನಿಗಳು ತಾವೆಲ್ಲ ಬದುಕು ಕಟ್ಟಿಕೊಟ್ಟಿದ್ದೀರಿ. ಈ ಒಂದು ಕಾರುಣ್ಯಾಶ್ರಮಕ್ಕೆ ಸ್ವಂತ ನಿವೇಶನ ಇಲ್ಲ. ಇಂಥ ನಿಟ್ಟಿನಲ್ಲಿ ನಾವು ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಎನ್ನುವ ಒಂದು ವಿಶೇಷವಾದ ಒಂದು ಅಂಶವನ್ನು ನಾವು ಇವತ್ತು ಆಯ್ಕೆ ಮಾಡ್ತಾ ಇದ್ದೀವಿ. ಈ ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಅಂತಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಈ ಕಾರುಣ್ಯಾಶ್ರಮದಲ್ಲಿ ತಮ್ಮ ಕುಟುಂಬದ ಹೆಸರಿನ ಮೇಲೆ ಒಂದು ದಿನ ಕಾರ್ಯಕ್ರಮ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಇಷ್ಟುವರೆಗೂ ಸಹಾಯ ಸಹಕಾರ ಮಾಡಿದಂಥ ಎಲ್ಲಾ ದಾನಿಗಳು ಕೂಡ ಅವರೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನ ಮಾಡಲಿ. ಕಾರುಣ್ಯದಂತ ಕರುಣೆಯ ಕುಟುಂಬಕ್ಕೆ ತಾವು ಸ್ವಂತ ಜಾಗವನ್ನ ಮಾಡಿಕೊಟ್ಟು ನಮ್ಮಂತ ಅನಾಥರ ಅಂಧ ಅನಾಥರ ಬಾಳಿಗೆ ತಾವೆಲ್ಲರೂ ಬೆಳಕಾಗಲಿ ಅಂತೇಳಿ ವಿನಂತಿಸಿಕೊಳ್ತೀನಿ. ಜೈ ಜೈ ಭಾರತ್.
ದತ್ತಿ ಯೋಜನೆ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದೀವಿ. ನಮ್ಮ ಕಲ್ಯಾಣ ಕರ್ನಾಟಕದ ಅದೇ ಆದ್ಯಂತ ಹನ್ನೊಂದು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತೊಂದು ಸಾವಿರ ಕ್ಯಾಟಗಿರಿ ಮಾಡಿದೀವಿ. ತಮಗೆ ಅನುಕೂಲ ತಕ್ಕಂತೆ ಯಾರನ್ನ ದಾನಿಗಳಿದ್ರೆ ಕಾರುಣ್ಯಾಶ್ರಮದಲ್ಲಿ ಈ ದತ್ತಿ ಯೋಜನೆಯಲ್ಲಿ ಸ್ವಂತ ಜಾಗ ನಿವೇಶನಕ್ಕಾಗಿ ತಾವು ಕೈ ಜೋಡಿಸಬಹುದು. ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಈ ಒಂದು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.